ಈಗ ಎಲ್ಲರಿಗೆ ಏನು ಬಂದಿವತ್ತಂದ್ರೆ ನಾಳೆ ಮಂಗಳವಾರ ಮೂವತ್ತನೇ ತಾರೀಕಿಗೆ ಸಿದ್ದೇಶ್ವರಪ್ಪ ಅವರ ಗುಟ್ಟಿದ ಊರಾಗ ಒಂದು ಕಾರ್ಯಕ್ರಮ ಐತೆ ಅಂದರೆ ಜೋಡೆತ್ತಿನ ಸಮಾವೇಶದಿಂದ ಬಸವರಾಜ್ ಗುರುಗಳು ಏನು ಪ್ರಯತ್ನ ನಡೆಸಾರೆ ಅದರ ಸಲುವಾಗಿ ಹಾತ್ ಸಲಾನು ಹೋಗಿವು ಬ್ಯಾಸು ಮಾಡ್ಕೊಂಡು ಈ ಸಲಾನು ಇಲ್ಲಪ್ಪ ಪಾತ್ ಎಲ್ಲರೂ ಕೂಡ ಇಲ್ಲಿ ಹೋಗಿ ಇದೊಂದು ಸಲ ಕಾರ್ಯಕ್ರಮ ಕೊಟ್ಟು ಅಂದ್ರೆ ಅವ್ರಿಗೆ ಬಸವರಾಜ್ ಗುರುಗಳಿಗೆ ಸಾಥ್ ಬಂದಾಗ ಆಗ್ತೈತಿ ಬಿಜುರ್ಗಿ ಸಿದ್ದೇಶ್ವರಪ್ಪ ಅವರು ಏನಲ್ಲಿ ಜನೇಶ್ ಅವರು ತಪ್ಪಾಗ ಇದ್ದಾರೆ ಆ ಸ್ಥಾನದಾಗ ಸಲ ಬಂದು ಬಂದವರು ಇದ್ರಿ ಎಲ್ಲರೂ ಇನ್ನೂ ಸಲ ಎಲ್ಲ ಹೆಚ್ಚಿನ ಹೆಚ್ಚಿನ ಗಾಡಿಗಳು ಎಲ್ಲರು ತೊಗೊಂಬರ್ರಿ ಎಲ್ಲರಲ್ಲಿ ಅಪ್ಪ ಅವರು ಜಾಗದೊಳಗೆ ಒಂದು ಕಾರ್ಯಕ್ರಮ ಆಗುತ್ತೆ ಬಸವರಾಜ್ ಗುರುಗಳು ಏನು ಹೇಳ್ತಾರೆ ಹೇಳ್ತಾರೆ ಆಮೇಲೆ ಚುನ್ನಪ್ಪ ಪೂಜಾರಿ ಇವರು ಬರೋರ್ದಾರೆ ಮತ್ತು ಇಂಚಗಿರಿ ಮಠ ಸ್ವಾಮಿಗಳು ಬರೋರ್ದಾರೆ ಎಲ್ಲ ನಮ್ಮ ನಮ್ಮ ದೇಶದಿಂದ ಎಲ್ಲರು ಪ್ರಯತ್ನ ಪಡ್ಲಾತಾರೆ ಯಾಕಂತಂದ್ರೆ ಎತ್ತ ಸಾಕದವ್ರಿಗೆ ಏನೂ ಲಾಭ ಇಲ್ಲ ಗೌರ್ಮೆಂಟಿಂದ ಗೌರ್ಮೆಂಟಿಂದ ನಮಗೊಂದು ಬೇಕಂತ ಹೇಳಿ ಹಿಂಗೆ ಗುದ್ದೇಳಾಯ್ತಾರೆ ಅವರು ಅವ್ರಿಗೆ ನಾವು ನಾವು ನೀವು ಎಲ್ಲರೂ ಕೂಡ ಅವ್ರಿಗೆ ಸಾಥ್ ಕೊಟ್ಟಿವಂದ್ರೆ ಒಂದು ಹಂತಕ್ಕೆ ಹೋಗಿ ಮುಟ್ಟತೈತಿ ಇದು ನಮ್ಮ ಹೋರಾಟ ಅಂತೇಳಿ ಈ ಹೇಳಕ್ಕೆ ಬಂದೆವು ಎಲ್ಲರೂ ಕೂಡ ದಯಮಾಡಿ ಎಷ್ಟು ಮಂದಿ ಹೆಚ್ಚಿನಕ್ಕಿಂತ ಹೆಚ್ಚಿಗೆ ಗಾಡಿ ಹೊಡ್ಕೊಂಡು ಎಲ್ಲರೂ ಬರೀ ಮಂಗಳವಾರ ದಿವಸ ಮೂವತ್ತನೇ ತಾರೀಕಿಗೆ ಹೋಗುನು ಬರ್ತೀರಿ ಎಲ್ಲರೂ ಜೋಡೆತ್ತಿನ ನಂದಿ ಸಮಾವೇಶಕ್ಕೆ ಜೋಡೆತ್ತಿನ ನಂದಿ ಸಮಾವೇಶಕ್ಕೆ ಕೃಷಿ ಪದವೀಧರರಿಂದ ಪ್ರಾರಂಭವಾದ ನಂದಿ ಕೂಗು ಅಭಿಯಾನದ ಅಡಿಯಲ್ಲಿ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಮೂರನೇ ಸ್ಮರಣೆ ಅಂಗವಾಗಿ ಮುನ್ನೂರು ಮೂವತ್ತು ಜೋಡತ್ತಿನ ಬಂಡಿಗಳ ಐತಿಹಾಸಿಕ ಸಮಾವೇಶ ಹಾಗೂ ಬಸವ ತತ್ವದಿಂದ ಸ್ವಾವಲಂಬಿ ಗ್ರಾಮಗಳನ್ನು ನಿರ್ಮಿಸುವ ಕುರಿತು ವೈಜ್ಞಾನಿಕ ಚಿಂತನೆ ಕಾರ್ಯಕ್ರಮವು ಪೂಜ್ಯರ ಜನ್ಮಸ್ಥಳವಾದ ಬಿಜ್ಜರಗಿ ಗ್ರಾಮದಲ್ಲಿ ಜರುಗಲಿದೆ ಕಾರ್ಯಕ್ರಮವು ಮುಗಳಖೋಡ ಮಠದ ಪರಮ ಪೂಜ್ಯ ಶ್ರೀ ಡಾ ಮುರಘರಾಜೇಂದ್ರ ಮಹಾಸ್ವಾಮಿಗಳು ಹಾಗೂ ವಿಜಯಪುರ ಜ್ಞಾನಯೋಗಾಶ್ರಮದ ಯೋಗಾಶ್ರಮದ ಶ್ರೀ ಬಸವಲಿಂಗ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗುವುದು ಇತ್ತೀಚೆಗೆ ರಾಜ್ಯದ ರೈತ ಸಮುದಾಯಕ್ಕೆ ಹೊಸ ಭರವಸೆಯನ್ನು ಮೂಡಿಸಿದ ಯುವ ಸನ್ಯಾಸಿಗಳು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಗೌರವಾಧ್ಯಕ್ಷರಾದ ಶ್ರೀ ಶಶಿಕಾಂತ ಗುರೂಜಿ ಅವರು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಲಿದ್ದಾರೆ ಜೋಡೆತ್ತಿನ ಕೃಷಿಯ ಕುರಿತು ವಿಶೇಷ ಒಳವು ಹೊಂದಿರುವ ಕರ್ನಾಟಕ ರಾಜ್ಯ ಕೃಷಿ ತಂತ್ರಜ್ಞರ ಸಂಸ್ಥೆಯ ನಿರ್ದೇಶಕರಾದ ಶ್ರೀ ವೆಂಕನಗೌಡ ಪಾಟೀಲ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ ಭಾರತೀಯ ಕಿಸಾನ್ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಹಿರಿಯ ರೈತ ಚಿಂತಕರು ಆದ ಶ್ರೀ ಭೀಮಸೇನ ಕೋಕರೆ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಅಧ್ಯಕ್ಷರು ಹಾಗೂ ರೈತರ ಆಶಾಕಿರಣವಾದ ಶ್ರೀ ಚುನ್ನಪ್ಪ ಪೂಜಾರಿ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಕೀನಿಯಾ ದೇಶದಲ್ಲಿ ಬೃಹತ್ ಕೃಷಿ ಉದ್ದಿಮೆ ಸ್ಥಾಪಿಸುವುದರ ಜೊತೆಗೆ ನಂದಿ ಸಂತತಿ ರಕ್ಷಣೆಯಲ್ಲಿ ಹೆಸರುವಾಸಿಯಾಗಿರುವ ಶ್ರೀ ಮಲ್ಲಿಕಾರ್ಜುನ ಕೋರಿ ಅವರು ಬಸವ ತತ್ವದಿಂದ ಸ್ವಾವಲಂಬಿ ಗ್ರಾಮ ನಿರ್ಮಿಸುವ ಕುರಿತು ವಿಶೇಷ ಉಪನ್ಯಾಸ ನೀಡಲಿದ್ದಾರೆ ಜೋರೆತ್ತಿನ ರೈತರ ಶ್ರಮಕ್ಕೆ ತಕ್ಕ ಬೆಲೆ ನೀಡುವ ಕಾನೂನು ಹಾಗೂ ಯೋಜನೆಗಳನ್ನು ಜಾರಿಗೆ ತಂದು ಪ್ರತಿ ಗ್ರಾಮಗಳನ್ನು ಸ್ವಾವಲಂಬಿಗೊಳಿಸುವ ಕುರಿತು ವೈಜ್ಞಾನಿಕ ಚಿಂತನೆಯು ಸಮಾವೇಶದಲ್ಲಿ ಜರುಗುವುದು ಕಾರ್ಯಕ್ರಮವು ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದ ಶ್ರೀ ಸನ್ಯಾಸಪ್ಪನ ಮಠದಲ್ಲಿ ಮುಂಜಾನೆ ಹತ್ತು ಗಂಟೆಗೆ ಜರುಗಲಿದೆ ಆದ ಕಾರಣ ರೈತರು ಎತ್ತುಗಳ ಅಭಿಮಾನಿಗಳು ಹಾಗೂ ನಂದಿ ದೇವರ ಭಕ್ತರು ಕಾರ್ಯಕ್ರಮಕ್ಕೆ ಆಗಮಿಸಲು ನಂದಿ ಕೂಗು ಅಭಿಯಾನದ ಸ್ವಯಂ ಸೇವಕರ ಪರವಾಗಿ ಕೋರಿಕೊಳ್ಳುತ್ತೇವೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು ಮೂರು ಒಂಬತ್ತು ಸೊನ್ನೆ ಐದು ಒಂಬತ್ತು ಎಂಟು ಅಥವಾ ಏಳು ಆರು ಏಳು ಆರು ಐದು ಏಳು ಆರು ಎಂಟು ಸೊನ್ನೆ ಮೂರು ಎಲ್ಲರಿಗೂ ನಮಸ್ಕಾರ ನಮ್ಮ ಹಳ್ಳಿಗಳು ಇಂದು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಬಹುಶಃ ನಮ್ಮ ಹಳೆಯ ಪದ್ಧತಿಗಳಲ್ಲೇ ಅಡಗಿರಬಹುದು ಅಂದರೆ ನಂಬ್ತೀರಾ ಹೌದು ಇಂದು ನಾವು ಬಸವ ತತ್ವದ ಮೂಲಕ ಗ್ರಾಮೀಣ ಸ್ವಾವಲಂಬನೆಯನ್ನು ಹೇಗೆ ಮರಳಿ ಪಡೆಯಬಹುದು ಅನ್ನೋ ಒಂದು ಅದ್ಭುತ ಯೋಜನೆ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಶುರು ಮಾಡೋಣ ಈಗ ನೀವ್ ನೋಡ್ತಾ ಇರೋ ಈ ಚಿತ್ರ ಕೇವಲ ಒಂದು ಚಿತ್ರ ಅಷ್ಟೇ ಅಲ್ಲ ಇದು ಇವತ್ತಿನ ನಮ್ಮ ಗ್ರಾಮೀಣ ಭಾರತದ ಒಂದು ಕಠೋರ ವಾಸ್ತವ ದಿನೇ ದಿನೇ ಹೆಚ್ಚುತ್ತಿರುವ ರೈತರ ಆತ್ಮಹತ್ಯೆ ಬೆಟ್ಟದಷ್ಟು ಬೆಳೆಯುವ ಸಾಲ ಮತ್ತೆ ಪ್ರತಿಯೊಂದಕ್ಕೂ ಬೇರೆಯವರ ಮೇಲೆ ಅವಲಂಬಿತರಾಗ್ಬೇಕಾದ ಅನಿವಾರ್ಯತೆ ಈ ಒಂದು ವಿಷವರ್ತುಲ ಇದೆಯಲ್ಲ ಇದು ನಮ್ಮ ಹಳ್ಳಿಗಳನ್ನೇ ಉಸಿರುಗಟ್ಟಿಸ್ತಿದೆ ಹಾಗಾದ್ರೆ ನಮ್ಮ ಹಳ್ಳಿಗಳು ಈ ಪರಿಸ್ಥಿತಿಗೆ ಬಂದು ತಲುಪಿದ್ದು ಹೇಗೆ ಒಂದು ಕಾಲದಲ್ಲಿ ಸ್ವಾವಲಂಬಿ ಆಗಿದ್ದ ಗ್ರಾಮಗಳು ಇವತ್ತು ಯಾಕೆ ಈ ರೀತಿ ಪರಾವಲಂಬಿಯಾಗಿವೆ ಬನ್ನಿ ಇದರ ಹಿಂದಿನ ಕಾರಣಗಳನ್ನ ಒಂದೊಂದಾಗಿ ನೋಡೋಣ ನೋಡಿ ಈ ಒಂದು ಬದಲಾವಣೆಯೇ ನಮ್ಮ ಇಡೀ ಕೃಷಿ ವ್ಯವಸ್ಥೆಯ ದಿಕ್ಕನ್ನೇ ಬದಲಾಯಿಸಿದ್ದು ಎಲ್ಲೋ ಒಂದು ಕಡೆ ಎತ್ತುಗಳ ಗೆಜ್ಜೆಯ ಸದ್ದಿನ ಜಾಗದಲ್ಲಿ ಇಂದು ಟ್ರ್ಯಾಕ್ಟರ್ನ ಘರ್ಜನೆ ಕೇಳಿಬರ್ತಿದೆ ನಾವು ಜೋಡೆತ್ತಿನ ಕೃಷಿಯಿಂದ ತೈಲ ತತ್ವಕ್ಕೆ ಜಿಗಿದಿದ್ದೇವೆ ಇದರ ಪರಿಣಾಮ ಏನಾಯಿತು ನಮ್ಮ ಹಳ್ಳಿಗಳು ತಮ್ಮ ಸ್ವಾತಂತ್ರ್ಯವನ್ನೇ ಕಳ್ಕೊಂಡು ಬೀಜ ಗೊಬ್ಬರ ವಿದ್ಯುತ್ ಹೀಗೆ ಪ್ರತಿಯೊಂದಕ್ಕೂ ನಗರಗಳನ್ನು ಅವಲಂಬಿಸುವ ಹಾಗಾಯಿತು ಈ ಅವಲಂಬನೆ ಇದೆಯಲ್ಲ ಇದೊಂದು ಮುಗಿಯದ ವಿಷವರ್ತುಲ ಇದ್ದಾಗೆ ಖರ್ಚು ಜಾಸ್ತಿಯಾದ ಹಾಗೆಲ್ಲ ಸಾಲದ ಹೊರೆ ಕೂಡ ಜಾಸ್ತಿಯಾಗುತ್ತೆ ಹೆಚ್ಚು ಇಳುವರಿ ಬೇಕು ಅಂತ ಬಳಸುವ ರಾಸಾಯನಿಕಗಳು ಮಣ್ಣಿನ ಜೀವವನ್ನೇ ಹೀರಿಬಿಡುತ್ತವೆ ಇದರಿಂದ ಬೆಳೆಯ ಗುಣಮಟ್ಟ ಕಡಿಮೆ ಆಗುತ್ತೆ ಕೊನೆಗೆ ಇದೆಲ್ಲದರ ಭಾರ ಹೊತ್ತ ರೈತ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಕುಗ್ಗಿ ಹೋಗುತ್ತಾನೆ ಇದರ ಪರಿಣಾಮ ಎಷ್ಟೊಂದು ಗಂಭೀರವಾಗಿದೆ ಅಂದ್ರೆ ನೀವೇ ಯೋಚನೆ ಮಾಡಿ ವೈಜ್ಞಾನಿಕ ವರದಿಗಳ ಪ್ರಕಾರ ನಮ್ಮ ಕರ್ನಾಟಕದ ಶೇಕಡ ಅರವತ್ತರಷ್ಟು ಭೂಮಿ ಅಂದ್ರೆ ಅರ್ಧಕ್ಕಿಂತ ಹೆಚ್ಚು ಮಣ್ಣು ತನ್ನ ಫಲವತ್ತತೆಯನ್ನೇ ಕಳ್ಕೊಂಡಿದೆ ಇದು ಕೇವಲ ಒಂದು ಅಂಕಿಅಂಶ ಅಲ್ಲ ಇದು ನಮ್ಮ ಭವಿಷ್ಯಕ್ಕೆ ಒಂದು ಎಚ್ಚರಿಕೆಯ ಗಂಟೆ ಸರಿ ಇಷ್ಟೆಲ್ಲ ಸಮಸ್ಯೆಗಳಿದ್ರೆ ಇದಕ್ಕೆ ಪರಿಹಾರವೇ ಇಲ್ವಾ ಖಂಡಿತ ಇದೆ ಆ ಪರಿಹಾರ ನಮ್ಮ ಇತಿಹಾಸದಲ್ಲೇ ಅಡಗಿದೆ ಅದೇ ಬಸವತತ್ವ ಇದು ಕೇವಲ ಕೃಷಿಯಲ್ಲ ಬದಲಿಗೆ ಒಂದು ಸಮೃದ್ಧ ಜೀವನ ದೃಷ್ಟಿಕೋನ ಬಸವತತ್ವ ಅನ್ನೋದು ಈ ಪರಿಹಾರದ ಹೃದಯ ಹಾಗೆ ಇದು ಕೇವಲ ಭೂಮಿ ಉಳುವ ತಂತ್ರ ಅಲ್ಲ ಬದಲಿಗೆ ಇದು ಬದುಕನ್ನು ಕಟ್ಟುವ ತತ್ವ ದುಡಿಮೆಯೇ ದೇವರು ಅನ್ನೋ ಕಾಯಕ ಮತ್ತು ಹಂಚಿ ತಿನ್ನುವ ದಾಸೋಹದ ಜೊತೆಗೆ ಗಾಳಿ ನೀರು ಭೂಮಿ ಅಗ್ನಿ ಆಕಾಶ ಅನ್ನೋ ಪಂಚಮಹಾಭೂತಗಳನ್ನು ಗೌರವಿಸದೆ ಇದರ ಮೂಲ ಸಿದ್ಧಾಂತ ಸರಿ ಈ ಅದ್ಭುತ ತತ್ವವನ್ನ ನಿಜ ಜೀವನದಲ್ಲಿ ಜಾರಿಗೆ ತರೋದು ಹೇಗೆ ಬರೀ ಮಾತು ಸಾಕಾಗಲ್ಲ ಅಲ್ವಾ ಒಂದು ಖಚಿತವಾದ ಯೋಜನೆ ಬೇಕು ಆ ಸ್ವಾವಲಂಬನೆಯ ಹಾದಿ ಹೇಗಿದೆ ಅಂತ ಈಗ ನೋಡೋಣ ಈ ಯೋಜನೆಗೆ ಎರಡು ಪ್ರಮುಖ ಆಧಾರಸ್ತಂಭಗಳಿವೆ ಮೊದಲನೇದು ಜೋಡೆತ್ತುಗಳನ್ನು ಬಳಸಿ ಕೃಷಿ ಮಾಡೋ ರೈತರಿಗೆ ನೇರ ಆರ್ಥಿಕ ಬೆಂಬಲ ಎರಡನೇದು ನಮ್ಮ ಹಳೆಯ ನಂದಿಶಕ್ತಿಯನ್ನ ಹೊಸ ತಂತ್ರಜ್ಞಾನದೊಂದಿಗೆ ಬೆಸೆಯುವುದು ಅಂದರೆ ಸಂಪ್ರದಾಯ ಮತ್ತು ತಂತ್ರಜ್ಞಾನದ ಒಂದು ಅದ್ಭುತ ಸಂಗಮ ಅಂತನೇ ಹೇಳಬಹುದು ಈ ಯೋಜನೆಯಲ್ಲಿ ಒಂದು ಸ್ಪಷ್ಟವಾದ ಆರ್ಥಿಕ ನೆರವಿನ ಪ್ರಸ್ತಾಪವಿದೆ ಸಾಂಪ್ರದಾಯಿಕ ಪದ್ಧತಿಯನ್ನು ಉಳಿಸಲು ಮುಂದಾಗುವ ಪ್ರತಿ ರೈತನಿಗೂ ಪ್ರತಿ ತಿಂಗಳು ಹನ್ನೊಂದು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನ ನೀಡುವುದು ಇದು ರೈತನನ್ನು ಸಾಲದಿಂದ ದೂರವಿಟ್ಟು ಸ್ವಾಭಿಮಾನದಿಂದ ಬದುಕಲು ಪ್ರೇರೇಪಿಸುತ್ತದೆ ಇನ್ನು ಎರಡನೇ ಹಂತವಂತೂ ಇನ್ನೂ ಅದ್ಭುತವಾಗಿದೆ ಇಲ್ಲಿ ತಂತ್ರಜ್ಞಾನ ನಮ್ಮ ಸಂಪ್ರದಾಯಕ್ಕೆ ಶಕ್ತಿ ತುಂಬುತ್ತೆ ಯೋಚನೆ ಮಾಡಿ ಎತ್ತುಗಳ ಶಕ್ತಿಯಿಂದಲೇ ವಿದ್ಯುತ್ ಉತ್ಪಾದನೆ ಅಡುಗೆಗೆ ಬೇಕಾದ ಜೈವಿಕ ಅನಿಲ ಭೂಮಿಗೆ ಬೇಕಾದ ಅತ್ಯುತ್ತಮ ಗೊಬ್ಬರ ಮತ್ತು ನಮ್ಮ ಆರೋಗ್ಯಕ್ಕೆ ಬೇಕಾದ ನೈಸರ್ಗಿಕ ಔಷಧಿಗಳು ಒಂದೇ ವ್ಯವಸ್ಥೆಯಿಂದ ಎಷ್ಟೆಲ್ಲ ಲಾಭ ಅಲ್ವಾ ಈ ವ್ಯವಸ್ಥೆಯ ಲಾಭಗಳು ಕೇವಲ ಹೊಲಕ್ಕೆ ಸೀಮಿತವಾಗಿಲ್ಲ ಇದು ನಮ್ಮ ಪರಿಸರ ಸಮಾಜ ಮತ್ತು ಸಂಸ್ಕೃತಿಯ ಮೇಲೆ ಹೇಗೆಲ್ಲ ಸಕಾರಾತ್ಮಕ ಪರಿಣಾಮ ಬೀರುತ್ತೆ ಅಂತ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ ಬನ್ನಿ ಆ ಹನ್ನೊಂದು ಲಾಭಗಳಲ್ಲಿ ಕೆಲವನ್ನ ಈಗ ನೋಡೋಣ ಮೊದಲ ಮತ್ತು ಅತಿ ದೊಡ್ಡ ಲಾಭ ಪರಿಸರಕ್ಕೆ ಒಂದು ಹಿಡೀ ದೇಶಿ ಹಸುವಿನ ಸಗಣಿಯಲ್ಲಿ ಕೋಟ್ಯಾಂತರ ಸೂಕ್ಷ್ಮ ಜೀವಿಗಳಿರ್ತವೆ ಅಂದರೆ ನಂಬುತ್ತೀರಾ ಇವು ಮಣ್ಣನ್ನು ಪುನಶ್ಚೇತನಗೊಳಿಸುತ್ತವೆ ನೀರನ್ನು ಹಿಡಿದಿಟ್ಟುಕೊಳ್ಳುತ್ತವೆ ಜೀವವೈವಿಧ್ಯವನ್ನು ಕಾಪಾಡುತ್ತವೆ ಕೊನೆಗೆ ನಮ್ಮ ತಟ್ಟೆಗೆ ಬರುವ ಆಹಾರ ಕೂಡ ಆರೋಗ್ಯಕರವಾಗಿರುತ್ತದೆ ಇದು ಕೇವಲ ಪರಿಸರವಷ್ಟೇ ಅಲ್ಲ ನಮ್ಮ ಸಮಾಜದ ಬುಡವನ್ನೇ ಗಟ್ಟಿ ಮಾಡುತ್ತೆ ದೇಶಿ ತಳಿಗಳು ಉಳಿಯುತ್ತವೆ ಅವಿಭಕ್ತ ಕುಟುಂಬಗಳು ಮತ್ತೆ ಚಿಗುರುತ್ತವೆ ಅಷ್ಟೇ ಅಲ್ಲ ಹಳ್ಳಿಗಳಲ್ಲಿ ಬಡಗಿ ಕಮ್ಮರ್ರಂತಹ ವೃತ್ತಿಗಳಿಗೆ ಮತ್ತೆ ಜೀವ ಬರುತ್ತೆ ಇಲ್ಲಿ ಒಂದು ಬಲವಾದ ವಾದ ಕೂಡ ಇದೆ ಸ್ವಾವಲಂಬಿ ರೈತನೇ ಭಾರತದ ಪ್ರಜಾಪ್ರಭುತ್ವದ ನಿಜವಾದ ರಕ್ಷಕ ಅಂತ ಅಷ್ಟೇ ಅಲ್ಲ ಇದು ನಮ್ಮ ಸಂಸ್ಕೃತಿಯ ಬೇರುಗಳನ್ನು ಕೂಡ ರಕ್ಷಿಸುತ್ತೆ ರೈತರೇ ನಮ್ಮ ದೇಸಿ ಬೀಜಗಳ ಬೀಜ ಬ್ಯಾಂಕ್ ಆಗ್ತಾರೆ ನಾವು ಆಚರಿಸುವ ಬಹುತೇಕ ಹಬ್ಬ ಹರಿದಿನಗಳು ಕೃಷಿಯೊಂದಿಗೆ ಬೆಸೆದುಕೊಂಡಿವೆ ಎಲ್ಲಕ್ಕಿಂತ ಹೆಚ್ಚಾಗಿ ಮುಂದಿನ ಪೀಳಿಗೆಗೆ ಒಂದು ಉತ್ತಮವಾದ ಭೂಮಿಯನ್ನು ಬುಟ್ಟುಕೊಡುವುದಕ್ಕಿಂತ ದೊಡ್ಡ ಧರ್ಮ ಬೇರೆ ಏನಿದೆ ಇಷ್ಟೆಲ್ಲಾ ಅದ್ಭುತ ಪ್ರಯೋಜನಗಳಿರುವಾಗ ಇದನ್ನು ಕಾರ್ಯರೂಪಕ್ಕೆ ತರೋದ್ಲೇಗೆ ಮುಂದಿನ ಯಾವುದು ಈ ದೊಡ್ಡ ಜವಾಬ್ದಾರಿಯನ್ನು ಹೊರಬೇಕಾದವರು ಯಾರು ಬನ್ನಿ ಈ ಪ್ರಶ್ನೆಗಳಿಗೆ ಉತ್ತರ ನೋಡೋಣ ಈ ದೊಡ್ಡ ಬದಲಾವಣೆ ಅನ್ನೋದು ಒಬ್ಬರಿಂದ ಸಾಧ್ಯವಿಲ್ಲ ಅದಕ್ಕೆ ಬೇಕಿರೋದು ಒಂದು ಒಗ್ಗಟ್ಟಿನ ಪ್ರಯತ್ನ ರೈತರು ಕೈಗಾರಿಕೋದ್ಯಮಿಗಳು ರಾಜಕೀಯ ನಾಯಕರು ಮತ್ತು ಧಾರ್ಮಿಕ ಮುಖಂಡರು ಎಲ್ರೂ ಒಂದಾಗಿ ಈ ಕಾರ್ಯಕ್ಕೆ ಕೈಜೋಡಿಸ್ಬೇಕು ಹಾಗಾದ್ರೆ ಅಂತಿಮವಾಗಿ ಒಂದು ಪ್ರಶ್ನೆ ಉಳಿಯುತ್ತೆ ನಮ್ಮ ಹಿರಿಯರ ಪ್ರಾಚೀನ ಜ್ಞಾನ ಮತ್ತು ಇವತ್ತಿನ ಆಧುನಿಕ ತಂತ್ರಜ್ಞಾನ ಇವೆರಡನ್ನು ಒಗ್ಗೂಡಿಸಿದರೆ ನಮ್ಮ ಹಳ್ಳಿಗಳಿಗೆ ಒಂದು ಉಜ್ವಲ ಸುಸ್ಥಿರ ಭವಿಷ್ಯವನ್ನ ಕಟ್ಟಿಕೊಡಲು ಸಾಧ್ಯವೇ ಈ ಬಗ್ಗೆ ಖಂಡಿತ ಯೋಚಿಸಿ ಎಲ್ಲರಿಗೂ ಧನ್ಯವಾದಗಳು